ನಮಸ್ಕಾರ ಸ್ನೇಹಿತರೆ, ಎಲ್ಲರಿಗೂ ಮತ್ತೊಮ್ಮೆ ಪಡೋ ಭಾರತ್ ಡಿಜಿಟಲ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತವನ್ನು ಕೋರ್ತೀನಿ. ಇವತ್ತಿನ ವಿಡಿಯೋದಲ್ಲಿ ನಾನು ಪ್ರಸ್ತುತಪಡಿಸ್ತಾ ಇರುವಂಥ ಕಾನ್ಸೆಪ್ಟ್ ಬಂದು ಈ ಫೆಬ್ರವರಿ ತಿಂಗಳಲ್ಲಿ ನಡೆದಂಥ ಕೆಲವು ಪ್ರಚಲಿತ ಘಟನೆಗಳ ಕುರಿತು ವಿವರಣೆಯಾದಂತಹ ಎಮ್ ಸಿ ಕ್ಯೂ ರೂಪವನ್ನು ಇಲ್ಲಿ ನಾನು ಪ್ರಸ್ತುತಪಡಿಸ್ತಾ ಇರುವಂಥದ್ದು. ಏನಿದರ ವಿಶೇಷತೆ ಅಂತಂದರೆ, ನಾವು ಪ್ರಮುಖ ಪರೀಕ್ಷಾ ತಜ್ಞರಿಂದ ಈ ಕೆಲವು ಪ್ರಶ್ನೆಗಳನ್ನು, ಯಾವುದು ಬರ್ಬೋದು ಎಂಬ ಪ್ರಶ್ನೆಗಳನ್ನು ಚರ್ಚೆ ಮಾಡಿ ಅವುಗಳನ್ನು ನಿಮ್ಮ ಎದುರು ನಾನು ಪ್ರಸ್ತುತಪಡಿಸ್ತಾ ಇದ್ದೀನಿ ಸ್ನೇಹಿತರೆ. ಹಾಗಾಗಿ ಟೈಮ್ ವೇಸ್ಟ್ ಮಾಡೋದು ಬೇಡ. ಮೊದಲು ನಮ್ಮ ಪಡೋ ಭಾರತ್ ಡಿಜಿಟಲ್ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳ್ರಿ. ತದನಂತರ ಯಾರು ಹೆಚ್ಚಿನ ಮಾಹಿತಿಯನ್ನು ಪಡಿಬೇಕಂತ ಇದ್ದೀರಿ, ಆಸಕ್ತಿ ಉಳ್ಳವರಾಗಿದ್ದೀರಿ, ಅವರು ದಯವಿಟ್ಟು ನಮ್ಮ ಟೆಲಿಗ್ರಾಮ್ ಆ್ಯಪ್ ಆದಂಥ ಸ್ಪರ್ಧಾ ಜ್ಞಾನ ಬೈ ಕಿರಣ್ ಎಸ್ ಡಿಯನ್ನು ಅಥವಾ ಈ ಚಾನಲನ್ನು ಚಾನಲನ್ನು ಸಂಪರ್ಕಿಸಿ, ಅಲ್ಲಿ ನೀವು ಹೆಚ್ಚಿನ ಮಾಹಿತಿಯನ್ನು ಪಡಿಬೋದು. ಓಕೆ, ವೇಸ್ಟ್ ಮಾಡೋದು ಬೇಡ ಟೈಮು, ಹೋಗೋಣ ಇವತ್ತಿನ ಚರ್ಚೆಗೆ. ನಮ್ಮ ಮೊದಲ ಪ್ರಶ್ನೆ ಬಂದು ಈ ರೀತಿ ಇದೆ. ನಮ್ಮ ಮೊದಲ ಪ್ರಶ್ನೆಯಲ್ಲಿ ಏನು ಕೇಳ್ತಾ ಇದ್ದಾನೆ ನೋಡಿ. ಮೊದಲ ಪ್ರಶ್ನೆಯಲ್ಲಿ ಅವ ಕೇಳ್ತಾ ಇರುವಂಥದ್ದು ಡಿ ಪಿ ಇ ಎಂಬುದರ ವಿಸ್ತೃತ ರೂಪ ಏನು ಅಂತ ಕೇಳ್ತಾ ಇದ್ದಾನೆ. ಡಿ ಪಿ ಇ ಅಂದರೆ ಏನು? ಸೊ ಇದರದ್ದು ಸರಿಯಾದ ಆಪ್ಷನ್ಸ್ ಬಂದು ಕೇಳ್ಕೊಡ್ತಾ ಇದ್ದಾನೆ. Digital payment enable, digital payment enrolment, digital processing enable, digital processing enrolment ಅಂತೇಳಿ ನಾಲ್ಕು ಆಪ್ಷನ್ಸ್ ಕೊಡ್ತಾ ಇದ್ದಾನೆ. ಮೋಸ್ಟ್ ಆಫ್ ಕೆ ಎ ಎಸ್ ಎಕ್ಸಾಮ್ಸ್ನಲ್ಲಿ ಇದೇ ರೀತಿಯಾದಂಥ ಕ್ವಶನ್ಗಳನ್ನು ಕೇಳ್ತಾನೆ. ಹಾಗಾಗಿ ಇದರ ಸರಿಯಾದ ಉತ್ತರವನ್ನು ಮೊದಲು ನಾವು ಚರ್ಚೆ ಮಾಡೋಣ. ಸರ್, ಇದರ ಸರಿಯಾದ ಉತ್ತರ ಬಂದು ಡಿಜಿಟಲ್ ಪೇಮೆಂಟ್ ಎನೇಬಲ್ ಅಂತ ಹೇಳಿ. ಓಕೆ, ಡಿ ಪಿ ಅಂದರೆ digital payment enable. National Payment Corporation of ಇಂಡಿಯಾದ ಕುರಿತು ಏನಾದರೂ ಕಾನ್ಸೆಪ್ಟ್ ಇತ್ತೀಚಿನ ದಿನಗಳಲ್ಲಿ ಒಂದು ಸುದ್ದಿಯಲ್ಲಿದೆ ಅಂದರೆ that is a digital payment enable ಅಂತ ಹೇಳಿ, ಸರಿನಾ? So this is the right answer. Next question ನೋಡ್ರಿ. ನೆಕ್ಸ್ಟ್ ಕ್ವಶನ್ ಏನು? ಚುನಾವಣಾ ಬಾಂಡ್ಗಳನ್ನು ಇಲ್ಲಿಯವರೆಗೆ ಯಾವ ಬ್ಯಾಂಕ್ನಿಂದ ಕೊಡಲ್ಪಡುತ್ತಿತ್ತು? ಬಾಂಡ್ ಬಗ್ಗೆ ಕೇಳ್ತಾ ಇದ್ದಾನೆ. ಇತ್ತೀಚಿನ ದಿನದಲ್ಲಿರುವಂತಹ ಮೋಸ್ಟ್ ಚರ್ಚೆಲ್ ಪೊಡ ಚರ್ಚೆಯಲ್ಲಿರುವಂತಹ ಒಂದು ಸುದ್ದಿ ಅಂತ ತಿಳ್ಕೊಳ್ಳಿ. ಚುನಾವಣಾ ಬಾಂಡ್ ಕುರಿತು ಕೇಳ್ತಾ ಇದ್ದಾನೆ. ಸರ್, ಚುನಾವಣಾ ಬಾಂಡನ್ನು ಇಲ್ಲಿಯವರೆಗೆ ಯಾವ ಬ್ಯಾಂಕ್ನಿಂದ ಕೊಡಲ್ಪಡ್ತಿತ್ತು ಅಂದರೆ that is not R B I sir, that is an S B I. ಅದು ಎಸ್ ಬಿ ಐದಿಂದ ಕೊಡಲ್ಪಡುತ್ತಿತ್ತು, State Bank of India. Okay, ಎಲ್ಲರೂ ಏನು ಮಾಡ್ತಾರೆ, ಆರ್ ಬಿ ಐ ದೊಡ್ಡ ಬ್ಯಾಂಕ್ ಇದೆ, ಸೊ ಅದಕ್ಕೆ ಅದೇ ಇರ್ಬೋದು ಅಂತೇಳಿ ಅಸಂಪ್ಷನ್ ಮಾಡ್ತಾರೆ, ಯಾರು ಓದಿರಲ್ಲ. ಬಟ್ ಅದಲ್ಲ, S B I is the right answer ಸ್ನೇಹಿತರೆ. ಓಕೆ, ನೆಕ್ಸ್ಟ್ ಕ್ವಶನ್ ನೋಡಿ. ನೆಕ್ಸ್ಟ್ ಕ್ವಶನ್ ಬಂದು ಖೇಲೋ ಇಂಡಿಯಾ ವಿಶ್ವವಿದ್ಯಾಲಯ ಕ್ರೀಡಾಕೂಟ ನಾಲ್ಕನೇ ಆವೃತ್ತಿ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ನಡೆಯುವ ಸ್ಥಳ ಕೇಳ್ತಾ ಇದ್ದಾರೆ. ಖೇಲೋ ಇಂಡಿಯಾ ಯೂನಿವರ್ಸಿಟಿ ಗೇಮ್ಸ್ ಅಂತ ಕರಿತೀವಿ. ಇದರ ನಾಲ್ಕನೇ ಆವೃತ್ತಿ ಫೋರ್ತ್ ಡಿವಿಷನ್ ಫೋರ್ತ್ ಎಡಿಷನ್ ಬಂದು ಎಲ್ಲಿ ನಡೀತಾ ಇದೆ ಅಂದರೆ ಇದರ ಸರಿಯಾದ ಉತ್ತರ ಬಂದು Guwahati is the right answer. ಸ್ನೇಹಿತರೆ, ಗುವಾಹಟಿ ಬರುವಂಥದ್ದು ಅಸ್ಸಾಂನಲ್ಲಿ. ಓಕೆ, ಗುವಾಹಟಿ ಬರುವಂಥದ್ದು ಅಸ್ಸಾಂನಲ್ಲಿ. ಹಾಗಾಗಿ the right answer is Guwahati. Okay, next question ನೋಡಿ. ನೆಕ್ಸ್ಟ್ ಕ್ವಶನ್ ಏನಂತ ಇದ್ದಾನೆ, ಅವಡಿವಾಕ ನಗರ ಯಾವ ದೇಶಕ್ಕೆ ಸಂಬಂಧಿಸಿದ ಪ್ರದೇಶವಾಗಿದೆ? ಮೋಸ್ಟ್ ಇಂಪಾರ್ಟೆಂಟ್ ಕ್ವಶನ್ ನೋಡ್ರಿ ಇದು. ಓಕೆ, ಅವಡಿವಾಕ ನಗರ ಯಾವ ದೇಶಕ್ಕೆ ಸಂಬಂಧಿಸಿದೆ ಅಂತ ಕೇಳ್ತಾ ಇದ್ದಾನೆ. ಸ್ನೇಹಿತರೆ, ಇದರ ಸರಿಯಾದ ಉತ್ತರ ಬಂದು ಮ್ಯಾಕ್ಸಿಮಮ್ ನೋಡ್ರಿ ಎಲ್ಲರೂ ರಷ್ಯಾ ಅಂತಲೇ ಹಾಕುವಂಥದ್ದು. ಸ್ನೇಹಿತರೆ, ರಷ್ಯಾ ಅಲ್ಲ, ಇದರ ಸರಿಯಾದ ಉತ್ತರ ಬಂದು Ukraine is the right answer. ಈ ಅವಡಿವಾಕ ನಗರ ಉಕ್ರೇನ್ ಪ್ರದೇಶದಲ್ಲಿರುವಂಥದ್ದು. ಇತ್ತೀಚೆಗೆ ಈ ಉಕ್ರೇನ್ ಪ್ರದೇಶದಲ್ಲಿ ರಷ್ಯಾ ದಾಳಿ ಮಾಡಿ ಅದನ್ನು ಪಡೆದಿರುವಂಥದ್ದು, ಸರಿನಾ? ಹಾಗಾಗಿ ಸರಿಯಾದ ಉತ್ತರ ಕ್ವಶನನ್ನು ಒಂದ್ಸಲ ನೋಡಿ. ಅವಡಿವಾಕ ನಗರ ಯಾವ ದೇಶಕ್ಕೆ ಸಂಬಂಧಿಸಿದೆ ಅಂದರೆ that is related to Ukraine. Okay, next question ನೋಡಿ. ಏಷ್ಯನ್ ಟೀಮ್ ಬ್ಯಾಡ್ಮಿಂಟನ್ ಚಾಂಪಿಯನ್ಶಿಪ್ ವಿಜೇತ ತಂಡ ಯಾವುದು? ಏಷ್ಯನ್ ಟೀಮ್ ಬ್ಯಾಡ್ಮಿಂಟನ್ ಚಾಂಪಿಯನ್ಶಿಪ್ ಅಂತ ಇದ್ದಾನೆ. ಸೊ ಇತ್ತೀಚೆಗೆ ಭಾರತದ ಮಹಿಳಾ ಬ್ಯಾಡ್ಮಿಂಟನ್ ತಂಡ ಈ ಸಾಧನೆಯನ್ನು ಮಾಡಿರುವಂಥದ್ದು. ಹಾಗಾಗಿ ಏಷ್ಯನ್ ಟೀಮ್ ಬ್ಯಾಡ್ಮಿಂಟನ್ಶಿಪ್ ಚಾಂಪಿಯನ್ ತಂಡ ಭಾರತದ ಮಹಿಳೆಯರ ತಂಡ. ಬ್ಯಾಡ್ಮಿಂಟನ್ ಅಂದಾಗ ನೀವು ನೆನಪಿಟ್ಟಬೇಕು, ಥಾಮಸ್ ಕಪ್ಪು, ಊಬರ್ ಕಪ್ಪು ಭಾಳ ಇಂಪಾರ್ಟೆಂಟು. ಓಕೆ, ಥಾಮಸ್ ಕಪ್ಪು ಮತ್ತು ಊಬರ್ ಕಪ್ಪು ಇವೆರಡೂ ಸಂಬಂಧಪಟ್ಟಿದ್ದು ಬ್ಯಾಡ್ಮಿಂಟನ್ಗೆ. ಓಕೆ, ನೆಕ್ಸ್ಟ್ ಕ್ವಶನ್ ನೋಡಿ. ನೆಕ್ಸ್ಟ್ ಕ್ವಶನ್ ಬಂದು ಅಂತಾರಾಷ್ಟ್ರೀಯ ಮಾತೃಭಾಷೆ ದಿನ ಯಾವ ದಿನದಂದು ಆಚರಿಸಲಾಗುತ್ತದೆ? ಮಾತೃಭಾಷೆ ದಿನ, ಅಂತಾರಾಷ್ಟ್ರೀಯ ಮಾತೃಭಾಷೆ ದಿನ. ಆಪ್ಷನ್ಸ್ ನಾಲ್ಕಿದ್ದಾವೆ. ಇದರಲ್ಲಿ ಸರಿಯಾದ ಉತ್ತರವನ್ನು ಆಯ್ಕೆ ಮಾಡಿಕೊಳ್ಳಿ. ಸರಿಯಾದ ಉತ್ತರ ಬಂದು ಫೆಬ್ರವರಿ ಇಪ್ಪತ್ತೊಂದು ಅಂತಾರಾಷ್ಟ್ರೀಯ ಮಾತೃಭಾಷಾ ದಿನವನ್ನಾಗಿ ಆಚರಣೆ ಮಾಡಲಾಗ್ತದೆ. ಓಕೆ, ಮಾತೃಭಾಷೆದ ಮೇಲೆ ಪ್ರೇಮವಿರಬೇಕು ಅಂತ ಹೇಳ್ತಾರೆ. ಓಕೆ, ಸೊ ಹಾಗಾಗಿ ಈ ಮಾತೃಭಾಷೆ ದಿನ ಬಂದು ಫೆಬ್ರವರಿ ಇಪ್ಪತ್ತೊಂದು is the right answer ಸ್ನೇಹಿತರೆ. ಆ್ಯಂಡ್ ಮತ್ತೊಂದು, ಈ ನಮ್ಮ ಸಂವಿಧಾನದಲ್ಲಿ ಭಾಷೆಗಳ ಕುರಿತಂತೂ ಒಂದು ಅನುಚ್ಛೇದಗಳುಂಟು. ಅದರಲ್ಲಿ ನಮ್ಮ ಎಂಟನೇ ಅನುಚ್ಛೇದ ಬಂದು ಭಾಷೆಗಳ ಕುರಿತಾದಂತಹ ಒಂದು ಅನುಚ್ಛೇದ ಇರುವಂಥದ್ದು. ಸೊ ಅದನ್ನು ನಾವು ನೆನಪಿಟ್ಕೋಬೇಕಾದಂಥದ್ದು, ವೆರಿ ಇಂಪಾರ್ಟೆಂಟ್. ನೆಕ್ಸ್ಟ್ ಕ್ವಶನ್ಗೆ ಹೋಗೋಣ. ನೆಕ್ಸ್ಟ್ ಕ್ವಶನ್ ನೋಡಿ, ರಿಕಿ ಕ್ರೇಜ್ ಅವರು ಇಲ್ಲಿಯವರೆಗೆ ಎಷ್ಟು ಬಾರಿ ಗ್ರಾಮಿ ಪ್ರಶಸ್ತಿಯನ್ನು ಪಡೆದಿದ್ದಾರೆ? ಗ್ರಾಮಿ ಪ್ರಶಸ್ತಿಯನ್ನು ಪಡೆದಿದ್ದಾರೆ. ಗ್ರಾಮಿ ಪ್ರಶಸ್ತಿ ಸಂಗೀತ ಸಂಗೀತಕ್ಕೆ ನೀಡುವ, ಓಕೆ, ಸಂಗೀತಕ್ಕೆ ನೀಡುವಂಥ ಪ್ರಶಸ್ತಿ ಗ್ರಾಮಿ.
ಸೊ ಇದನ್ನು ರಿಕಿ ಕ್ರೇಜ್ ಅವರು ಎಷ್ಟು ಬಾರಿ ಪಡೆದಿದ್ದಾರೆ ಅಂತ ಕೇಳ್ತಾ ಇದ್ದಾನೆ. ಸರ್, ಸರಿಯಾದ ಉತ್ತರ ಮೂರು ಬಾರಿ ರಿಕಿ ಕ್ರೇಜ್ ಅವರು ಈ ಗ್ರಾಮಿ ಪ್ರಶಸ್ತಿಯನ್ನು ಪಡೆದಿದ್ದಾರೆ ಅನ್ನೋದನ್ನು ನೆನಪಿರಬೇಕು. ಓಕೆ, ಮೂಲತಃ ಭಾರತದವರು ರಿಕಿ ಕ್ರೇಜ್, ಇವರು ಮೂರು ಬಾರಿ ಈ ಗ್ರಾಮಿ ಪ್ರಶಸ್ತಿಯನ್ನು ಪಡೀತಾರೆ ನೋಡಿ. ಮುಂದಿನ ಕ್ವಶನ್ ನೋಡ್ರಿ. ಮುಂದಿನ ಕ್ವಶನ್ ಬಂದು ಜವಾಹರ್ಲಾಲ್ ನೆಹರು ತಾರಾಲಯ ರಾಜ್ಯದ ಯಾವ ಜಿಲ್ಲೆಯಲ್ಲಿದೆ? Very very easy question and very complicated also. That's why Jawaharlal Nehru ತಾರಾಲಯ ರಾಜ್ಯದ ಯಾವ ಜಿಲ್ಲೆಯಲ್ಲಿದೆ? ಇದರ ಸರಿಯಾದ ಉತ್ತರ ಬಂದು ಬೆಂಗಳೂರಿನಲ್ಲಿದೆ. ಓಕೆ, ಜವಾಹರ್ಲಾಲ್ ನೆಹರು ತಾರಾಲಯ ಬೆಂಗಳೂರಿನಲ್ಲಿರುವಂಥದ್ದು. ಇನ್ನು ಮುಂದಿನ ಪ್ರಶ್ನೆ ನೋಡಿ, ಇದೊಂಥರ ಸ್ಟ್ಯಾಟಿಕ್ ಜಿ ಕೆ ಇದ್ದಂಗೆ. ಸೊ ಕರೆಂಟ್ ಅಫೇರ್ಸ್ನಲ್ಲೂ ಕವರ್ ಆಗ್ತದೆ, ನಮ್ಮ ಜಿ ಕೆಯಲ್ಲೂ ಕವರ್ ಆಗ್ತದೆ. ನೆಕ್ಸ್ಟ್ ಕ್ವಶನ್, ಬಹು ಆಯಾಮದ ಬಡತನ ಸೂಚ್ಯಂಕ. Okay, the multi poverty index ಅಂತ ಕರೀತಾರೆ. The multi angle poverty index ಅಂತ ಯಾರು ಬಿಡುಗಡೆ ಮಾಡ್ತಾರೆ ಅಂತ ಕೇಳ್ತಾ ಇದ್ದಾನೆ. ಈ ಸೂಚ್ಯಾಂಕವನ್ನು ಬಿಡುಗಡೆ ಮಾಡುವಂಥದ್ದು ನೀತಿ ಆಯೋಗ. ಓಕೆ, ನೀತಿ ಆಯೋಗ ಏನಿದೆ ಸ್ನೇಹಿತರೆ, ಈ ಸೂಚ್ಯಾಂಕವನ್ನು ಬಿಡುಗಡೆ ಮಾಡ್ತದೆ. ನೀತಿ ಆಯೋಗ ಸ್ಥಾಪನೆಯಾಗಿದೆ ಯಾವಾಗ? ಎರಡು ಸಾವಿರದ ಹದಿನೈದರಲ್ಲಿ. ಓಕೆ, ಜನವರಿ ಒಂದರಂದು ಎರಡು ಸಾವಿರದ ಹದಿನೈದರಲ್ಲಿ ನೀತಿ ಆಯೋಗ ಸ್ಥಾಪನೆ ಆಯಿತು. ಇದಕ್ಕಿಂತ ಮೊದಲು ಇದು ಯೋಜನಾ ಆಯೋಗ ಅಂತೇಳಿ ಇದನ್ನು ಇತ್ತು. ಓಕೆ, ನೀತಿ ಆಯೋಗ ಮೊದಲು ಯೋಜನಾ ಆಯೋಗ ಅಂತಿತ್ತು. ಸೊ ಅದನ್ನು ನೀತಿ ಆಯೋಗ ಅಂತ ಮಾಡಿದ್ರು, ಸರಿನಾ? ಅದು ಬಹು ಆಯಾಮದ ಬಡತನ ಸೂಚ್ಯಾಂಕವನ್ನು ಬಿಡುಗಡೆ ಮಾಡುತ್ತದೆ. ನೆಕ್ಸ್ಟ್ ಕ್ವಶನ್ ನೋಡಿ. ನೆಕ್ಸ್ಟ್ ಕ್ವಶನ್, ಲೋಕಪಾಲ್ ಮುಖ್ಯಸ್ಥರಾಗಿ ಯಾರು ನೇಮಕ ಮಾಡಲಾಯಿತು? ವೆರಿ ಇಂಪಾರ್ಟೆಂಟ್ ಇದು. ಲೋಕಪಾಲ್ ಮುಖ್ಯಸ್ಥರಾಗಿ ಇತ್ತೀಚೆಗೆ ಯಾರು ನೇಮಕ ಮಾಡಲಾಯಿತು? ಯಾರು ಪಿ ಎಸ್ ಐ ಟ್ರೈ ಮಾಡ್ತಾ ಇದ್ದೀರಿ, ದಯವಿಟ್ಟು ಈ ಪ್ರಶ್ನೆಯನ್ನು ಫೋಕಸ್ ಮಾಡಿ. ಸರ್, ಇದರ ಸರಿಯಾದ ಉತ್ತರ ಬಂದು ನ್ಯಾಯಮೂರ್ತಿ ಖಾನ್ವಿಲ್ಕರ್ ಅವರು ಲೋಕಪಾಲ್ನ ಮುಖ್ಯಸ್ಥರಾಗಿ ಆಯ್ಕೆಯಾಗಿದ್ದಾರೆ. ಓಕೆ, ಇಲ್ಲಿ ನ್ಯಾಯಮೂರ್ತಿ ಅವಸ್ಥಿಯವರು ನಮ್ಮ ಹೈಕೋರ್ಟ್, ಕರ್ನಾಟಕ ಹೈಕೋರ್ಟ್ನ ಎಕ್ಸ್ ನ್ಯಾಯಮೂರ್ತಿಗಳಿವರು, ಮುಖ್ಯ ನ್ಯಾಯಮೂರ್ತಿಗಳಾಗಿದ್ದರು. ಓಕೆ, ಸೊ ಈ ಕಾನೂನು ಆಯೋಗದ ಮುಖ್ಯಸ್ಥರಾಗ್ಯಾರ ನೋಡ್ರಿ ಇವರು, ನ್ಯಾಯಮೂರ್ತಿ ಅವಸ್ಥಿಯವರು ಕಾನೂನು ಆಯೋಗದ ಮುಖ್ಯಸ್ಥರು. ಸೊ ಹಾಗಾಗಿ ಈ ಪ್ರಶ್ನೆಯ ಉತ್ತರ ಬಂದು ಲೋಕಪಾಲ್ ಮುಖ್ಯಸ್ಥರಾಗಿ ನೇಮಕ ಆದವರು ನ್ಯಾಯಮೂರ್ತಿ Khanwilkar is the right answer. Next question, thermal image ಉಪಕರಣ ಯಾವ ತಂತ್ರಜ್ಞಾನ ಬಳಸಿ ಕೆಲಸ ಮಾಡುತ್ತದೆ ಅಂತ ಕೇಳ್ತಾ ಇದ್ದಾನೆ. ಥರ್ಮಲ್ ಇಮೇಜಿಂಗ್ ಥರ್ಮಲ್ ಇಮೇಜಿಂಗ್ ಅಂತಿರಲ್ಲ, ಅದರ ಟೆಕ್ನಾಲಜಿ ಏನು ಅಂತ ಕೇಳ್ತಾ ಇದ್ದಾನೆ. ಸೊ ಇಲ್ಲಿ ಉಪಯೋಗ ಮಾಡುವಂಥದ್ದು ಅಥವಾ ಇಲ್ಲಿ ಬಳಕೆ ಮಾಡುವಂಥದ್ದು ದೇಹದ ತಾಪವನ್ನಾಧರಿಸಿ ಆ ಒಂದು ಥರ್ಮಲ್ ಇಮೇಜಿಂಗನ್ನು ಮಾಡುವಂಥದ್ದು. Okay, this a body temperatured access ಅಂತ ಕರಿತೀವಿ ನಾವು ಅದನ್ನು. ಸೊ ಸರಿಯಾದ ಉತ್ತರ ಬಂದು ಆಪ್ಷನ್ ಬಿ ಥರ್ಮ್ ದೇಹದ ತಾಪ. ಇನ್ನು ನೆಕ್ಸ್ಟ್ ಕ್ವಶನ್ ಬಂದು ಭಾರತದ ಮೊದಲ ಗಗನಯಾನಕ್ಕೆ ಎಷ್ಟು ಜನ ಗಗನಯಾತ್ರಿಗಳು ಆಯ್ಕೆಯಾದರು?
ಗಗನಯಾನ, ಭಾರತದ ಮೊದಲ ಗಗನಯಾನ ಇದು. ಒಟ್ಟಾರೆಯಾಗಿ ಗಗನಯಾತ್ರಿಗಳನ್ನು ಆಯ್ಕೆ ಮಾಡಿಕೊಂಡಿರುವಂಥದ್ದು ನಾಲ್ಕು ಗಗನಯಾತ್ರಿಗಳನ್ನು. ಅದರಲ್ಲಿ ಪ್ರಶ್ ಪ್ರಥಮವಾಗಿ ಪ್ರಶಾಂತ್ ಬಾಲಕೃಷ್ಣನ್ ನಾಯರ್, ಎರಡನೇದವರಾಗಿ ನಮಗೆ ಅಜಿತ್ ಕೃಷ್ಣನ್ ಅವರಿದ್ದಾರೆ, ಅದಾದ ನಂತರ ಮೂರನೇದವರಾಗಿ ಅಂಗದ ಪ್ರತಾಪ್ ಅವರಿದ್ದಾರೆ, ಇನ್ನು ನಾಲ್ಕನೇದಾಗಿ ಬಂದು ಶುಭಾಂಶು ಶುಕ್ಲಾ ಅಂತೇಳಿ ಅವ್ರು ನಾಲ್ಕನೇದವರಾಗಿದ್ದಾರೆ. ಹಾಗಾಗಿ ನಾಲ್ಕು ಗಗನಯಾತ್ರಿಗಳನ್ನು ಈ ಒಂದು ಮೊದಲ ಭಾರತದ ಗಗನಯಾನಕ್ಕೆ ಅಣಿ ಮಾಡಲಾಗಿದೆ. Okay, so option A is the right answer. Next question, ಇಸ್ರೋದ ಹೊಸ ರಾಕೆಟ್ ಉಡಾವಣಾ ನೆಲೆ ಎಲ್ಲಿ ಸ್ಥಾಪನೆ ಆಗಲಿದೆ? ಆಲ್ರೆಡಿ ಒಂದು ಉಡಾವಣಾ ರಾಕೆಟ್ ನೆಲೆ ರಾಕೆಟ್ ಉಡಾವಣಾ ನೆಲೆ ಎಲ್ಲಿದೆ? ಆಂಧ್ರ ಪ್ರದೇಶದ ಶ್ರೀಹರಿಕೋಟ, ಸತೀಶ್ ಧವನ್ ಬಾಹ್ಯಾಕಾಶ ಉಡಾವಣಾ ಕೇಂದ್ರ. ಇನ್ನು ಎರಡನೇದಾಗಿ ಎರಡನೇದಾದಂಥ ಒಂದು ರಾಕೆಟ್ ಉಡಾವಣಾ ನೆಲೆ ಬಂದು ಅದು ಕುಲಶೇಖರ ಪಟ್ಟಣಂ. ಓಕೆ, ಕುಲಶೇಖರ ಪಟ್ಟಣಂನಲ್ಲಿ ಆ ಒಂದು ಉಡಾವಣಾ ನೆಲೆಯನ್ನು ಸ್ಥಾಪನೆ ಮಾಡಲಾಗಿದೆ ಸ್ನೇಹಿತರೆ. ಸೊ ಇದು ಬಂದು ಎಲ್ಲಿದೆ ಅಂದರೆ ತಮಿಳುನಾಡು, ತಮಿಳುನಾಡಿನ ಕುಲಶೇಖರಂ ಪಟ್ಟಣಂ, ಸರಿನಾ? Next question, methamphetamine and morphine ಎಂಬುದು ಏನು ಅಂತ ಕೇಳ್ತಾ ಇದ್ದಾನೆ. ಕನ್ಫ್ಯೂಸ್ ಆಗಬೇಡ್ರಿ. ಮೆಂಥಾಪೆಂಟಮಿನ್ನು ಮತ್ತು ಮಾರ್ಫಿನ್ ಅಂತಂದರೆ ಇವೆರಡೂ ಬಂದು ಮಾದಕ ವಸ್ತುಗಳು. ಓಕೆ, ಡ್ರಗ್ಸ್ ಅಂತ ಕರಿತೀವಿ ನಾವು ಮೆನ್ ಮೆಂಥಾಫೆಂಟಮಿನ್ ಆ್ಯಂಡ್ ಮಾರ್ಫಿನ್ ಎಂಬುದು. ಸೊ ಇವುಗಳ ಕುರಿತಾದಂಥ ಕೆಲ ಇತ್ತೀಚೆಗೆ ಕೆಲವೊಂದು ಇನ್ಫಾರ್ಮೇಷನ್ ಅಂದರೆ ನೀವು ಯಾರು ಕೆ ಎಸ್ ಓದ್ತಾ ಇದ್ದೀರಿ, ದಯವಿಟ್ಟು ಡ್ರಗ್ಸ್ಗಳ ಕುರಿತಾದಂಥ ಕೆಲವೊಂದು ಎಸ್ಸೆಯನ್ನು ಬರೆಯುವಾಗ ಅದರ ಕುರಿತು ಏನಾದರೂ ಒಂದು ಇನ್ಫಾರ್ಮೇಷನ್ ಬಂದಾಗ ಈ ಎರಡು ವಸ್ತುಗಳು ಭಾಳ ಪ್ರಮುಖವಾದಂಥದ್ದು, ಸರಿನಾ? ನೆಕ್ಸ್ಟ್ ಬಂದು ಬೈಕುಲಾ ಪ್ರಾಣಿ ಸಂಗ್ರಹಾಲಯ ಎಲ್ಲಿದೆ ಕೇಳ್ತಾ ಇದ್ದಾನೆ. ಬೈಕುಲಾ ಪ್ರಾಣಿ ಸಂಗ್ರಹಾಲಯ ಎನ್ವಿರಾನ್ಮೆಂಟ್ ಮೇಲೆ ಇರುವಂಥದ್ದು. ಇದು ಸರಿಯಾಗಿ ಬಂದು ಇದರ ಸರಿಯಾದ ಉತ್ತರ ಬಂದು ಮಹಾರಾಷ್ಟ್ರದ ಮುಂಬೈಯಲ್ಲಿ ಬೈಕುಲಾ ಪ್ರಾಣಿ ಸಂಗ್ರಹಾಲಯ ಉಂಟು, ಸರಿನಾ? ಸೊ ಸ್ನೇಹಿತರೆ, ಇಷ್ಟು ಬಂದು ಇತ್ತೀಚೆಗೆ ನಾವು ಚರ್ಚಿಸಲ್ಪಟ್ಟಂಥ ಅನೇಕ ಪ್ರಮುಖವಾದಂಥ ಕ್ವಶನ್ಗಳು. ನಾವು ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀವಿ ಈ ಪ್ರಶ್ನೆಗಳಲ್ಲಿ ಯಾವುದಾದ್ರೂ ಒಂದೆರಡು ಬರ್ಬೋದು ಅಂತ ಹೇಳಿ. So I hope you follow this one. Okay okay ಸ್ನೇಹಿತರೆ, ಇಲ್ಲಿದು ಬಂದು ನಮ್ಮ ಮೊದಲ ಎಡಿಷನ್ನಲ್ಲಿ. ಇನ್ನು ಮುಂದಿನ ಎಡಿಷನ್ವರೆಗೆ ವೇಟ್ ಮಾಡ್ತಾಯಿರಿ, ನೋಡ್ತಾಯಿರಿ, ಇದೇ ರೀತಿ ನಮ್ಮನ್ನು ಸಪೋರ್ಟ್ ಮಾಡ್ತಾಯಿರಿ. Thank you, good bye.